Sir ಹೇಳಿ, ಈಗ ಎರಡನೇ ಬಾರಿ ಅಧ್ಯಕ್ಷರಾಗಿದ್ದೀರಿ ಸೊಸೈಟಿಗೆ. ಸೊ ಬಹಳ ಗೊಂದಲ ಆಯಿತು, ಸಾಕಷ್ಟು ಸಮಸ್ಯೆಗಳಾಯಿತು. ಎರಡನೇ ಬಾರಿ ಚೇರ್ಮನ್ ಆಗಿದ್ದೀರಿ ಸೊಸೈಟಿಗೆ, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಏನು ಹೇಳ್ತೀನಿ ಅಂದರೆ, ನಮ್ಮ ಬ್ಯಾತಾ ಸಿರಸ್ ಅಂದ್ರೆ ಹಾಲು ಉತ್ಪಾದಕರು, ಬುದ್ಧಿವಂತ ಮತದಾರರು, ಬುದ್ಧಿವಂತರು. ಸಂಘನ ಐದು ವರ್ಷ ಯಾವ ಥರ ಸುರೇಶ್ ನಡೆಸಿದ್ರು, ಆ ನಡೆಸಿದ್ಕೋಸ್ಕರ ಅವರೆಲ್ಲರೂ ನನಗೆ ಕೃತಜ್ಞತೆ ತೋರಿಸಿ ಮತ್ತು ಸಂಘ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಮತ್ತೆ ಆರು ಸಾವಿರ ನನ್ನ ಆರಿಸಿರೋದಕ್ಕೆ ಅವರಿಗೆಲ್ಲ ಮೊದಲನೇ ಕೃತಜ್ಞತೆ ಸಲ್ಲಿಸ್ತೀನಿ. ಹನ್ನೊಂದು ಜನ ನನ್ನ ಜೊತೆಗೆ ಹತ್ತು ಜನ ಡೈರೆಕ್ಟ್ರುಗಳು, ಬಿ ಸಿ ಎಮ್ ಎ, ಎರಡು ಮಹಿಳೆ, ಒಂದು ಎಸ್ ಸಿ ಹಾಗೂ ಆರು ಜನರಲ್ಲು, ಎಲ್ಲರನ್ನೂ ಹನ್ನೊಂದು ಜನನೂ ನಮ್ಮ ಭಾರತೀಯ ಜನತಾ ಪಾರ್ಟಿ ನನ್ನ ಪರವಾಗಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅಂತೇಳಿ ಗೆಲ್ಸವ್ರೆ. ಡೈರಿಗೆ ನಾನು ಐದು ವರ್ಷ ಎನ್ ಡಿ ಡಿ ಬಿ ಕೆಲಸ ಮಾಡಿದ್ದೀನಿ. ಹಾಗೆ ಒಬ್ಬ ಗ್ರಾಚ್ಯುಟಿ ಕೊಟ್ಟಿದ್ದೀನಿ ರಿಟೈರ್ಡ್ ಆದಂಥ ಸೆಕ್ರೆಟ್ರಿಗೆ, ಡೈನಿಂಗ್ ಟೇಬಲ್ ಮಾಡಿಸಿದ್ದೀನಿ, ಟ್ರಿಪ್ ಕರ್ಕೊಂಡೋಗಿ ಇದು ಕನಕಪುರ ಡೈರಿ ತೋರಿಸ್ಕೊಂಬಂದಿದ್ದೀನಿ. ಹಾಗೆ ಹದಿನೈದು ಲೀಟ್ರ್ can ಕೊಟ್ಟಿದ್ದೀನಿ. ಇಷ್ಟು ಮಾಡಿ ಹತ್ತು ಲಕ್ಷ ಎರಡು ಸಾವಿರದ ಇಸ್ವಿಯಿಂದ ಎರಡು ಸಾವಿರದ ಐದನೇ ಇಸ್ವಿಗೆ ಹತ್ತು ಲಕ್ಷ ಬೆಂಗಳೂರು ಡೈರಿಗೆ ರೀಫಂಡ್ ಮಾಡಿದ್ದೀನಿ. ಜನ ಇನ್ನೂ ಹತ್ತುನ್ನತಕ್ಕೆ ತಗೊಂಡೋಗಿ ಈ ಸಂಘನ ಬೆಳೆಸಲಿ ಅಂತೇಳಿ ಇದು ಮಾಡವ್ರೆ. ನನ್ನ ಮೊದಲನೇ ಗುರಿ ಇಪ್ಪತ್ತೆಂಟರಿಂದ ಮೂವತ್ತು ಲಕ್ಷ ರೂಪಾಯಿ ದುಡ್ಡೈತೆ. ಎಲ್ಲನ ಸಂಘದ ಹೆಸ್ರಿಗೆ ಒಂದು ಐದಾರು ಕುಂಟೆ ಜಮೀನು ಮಾಡಿ ಸಣ್ಣ ಕಾರ್ಯಕ್ರಮಗಳು, ಏನು ನಾಮಕರಣ, ಯಾವುದನ್ನ ಫಂಕ್ಷನ್ನು ಇಂಥವು ಮಾಡ್ಕೊಳೋದಕ್ಕೆ ಒಂದು
ಸಮುದಾಯ ಭವನ.
ಸಮುದಾಯ ಭವನ ಕಟ್ಟಬೇಕು ಅನ್ನೋದು ಮೊದಲನೇ ಆಸೆ ಐತೆ. ಈ ಐದು ವರ್ಷದಲ್ಲಿ ಈ ಸಮುದಾಯನ ಭವನ ಪೂರ್ಣ ಮಾಡ್ತೀವಿ. ಒಳ್ಳೆ ಹೆಸರಾಂತ ಸದಸ್ಯರುಗಳು ಗೆದ್ದವ್ರೆ, ನಿರ್ದೇಶಕರಾಗವ್ರೆ, ಎಲ್ಲರೂ ಜೊತೆಗಿದ್ದೀವಿ. ಸಂಘನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತ ಮೊದಲನೇ ಪ್ರಯತ್ನ ಮಾಡ್ತೀನಿ ನಾನು.
ಈ ಸಂದರ್ಭದಲ್ಲಿ ಯಾರ್ಯಾರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀರಿ?
ನಮ್ಮೂರು ಮತದಾರರಿಗೆ, ಮತದಾರರು ಮತ ನೀಡೋರೆ.
ಹ್ಞೂ
ಹಾಲಿನ ಡೈರಿ ಸಹಕಾರ ಸಂಘದಲ್ಲಿ ಸದಸ್ಯ ಪಡೆದಿರ್ತಕ್ಕಂಥವ್ರು ಒಳ್ಳೆ ಮತ ನೀಡವ್ರೆ. ನಮ್ಮಲ್ಲಿ ಗೋಜಲಿತ್ತು. ಏನು ಗೋಜಲು ಅಂದರೆ ಗೊಂದಲ. ಕಾಂಗ್ರೆಸ್ಸು ಜೆ ಡಿ ಎಸ್ಸಿಂದ ಇಬ್ಬರು, ಬಿ ಜೆ ಪಿಯವರು ಬಂಡಾಯ ಅವರೆಲ್ಲ ಸೇರ್ಕೊಂಡು ಒಂದಾಗಿದ್ರು. ಏನು ನಾವು ಹಳೆಯ ಬಿ ಜೆ ಪಿ ಅಂತ ಏನಿದ್ರು ಬಿ ಜೆ ಪಿಯವರೆಲ್ಲ ಸೇರ್ಕೊಂಡು ಈ ಸಾರಿ ನಾವು ಸಂಘನ ಉಳಿಸ್ಕೊಳ್ಳೇಬೇಕು ಅಂತ ನಮ್ಮ ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರು ಶಿವಾನಂದ್ ಆಗಿರ್ಬೋದು, ನರೇಂದ್ರ ಆಗಿರ್ಬೋದು, ಜಯರಾಮ್ ಆಗಿರ್ಬೋದು, ಶೇಖರ್ ಆಗಿರ್ಬೋದು, ಸಂತೋಷ್ ಆಗಿರ್ಬೋದು, ಎಲ್ಲರೂ ಪ್ರತಿಯೊಬ್ಬರೂ. ನಮ್ಮ ಅಣ್ಣ ಇದ್ದಾರೆ ಗೋವಿಂದರಾಜ್ ಅಂತ, ಅವರು ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್ ಆಗವ್ರೆ, ಅವ್ರಿಗೆ ಭಾರಿ ಕುತೂಹಲ. ಅವ್ರ ಮಗ ಆನಂದ್ ಅಂತ ನಮ್ಮ ಜೊತೆಗಿದ್ದರು.
ಹ್ಞೂ
ಮಹಿಳಾ ಮತದಾರರು ನಮ್ಗೆ ಹೆಚ್ಚಿನ ಒಲವಿತ್ತು.
ಹ್ಞೂ
ಇದೆಲ್ಲ ಇದ್ದು ನಮಗೆ ಸಂಘದಲ್ಲಿ ಕೆಲಸ ಮಾಡೋಕ್ಕೆ ಮತ್ತೆ ಪುನರಾಯ್ಕೆ ಮಾಡೋರೆ. ಅವರಿಗೆಲ್ಲ ಋಣಿಯಾಗಿರ್ತೀನಿ, ಒಳ್ಳೆ ಕೆಲಸ ಮಾಡ್ತೀನಿ. ಐದು ವರ್ಷವೂ ನಾನು ಐದು ವರ್ಷ ಅಧ್ಯಕ್ಷ ಆಗೋಕ್ಕೆ ನಾನು ಇಷ್ಟಪಡ್ತಾಯಿಲ್ಲ. ಇರೋದ್ರಲ್ಲಿ ಎಲ್ಲರಿಗೂ ನಾನು ಸಂಘದಲ್ಲಿ ನೋಡ್ಕೊಂಡು ಸೀನಿಯರ್ ಮೋಸ್ಟ್ಗಳು ನೋಡ್ಕೊಂಡು ಅವ್ರಿಗೂ ಆರು ತಿಂಗಳು ವರ್ಷ ಒಬ್ಬೊಬ್ರಿಗೆ ಮಾಡಬೇಕು ಅನ್ನೋದೊಂದು ನನ್ನ ಅಭಿಲಾಷೆ ಐತೆ. ಅಭಿಲಾಷೆನ ಪೂರೈಸ್ತೀನಿ ಅವ್ರಿಗೂ.
ಹಾಂ ಸರ್ ಹೇಳಿ, ಈಗ ಬೆಂಗಳೂರು ಡೈರಿ ಆ, ಉತ್ತರ ತಾಲೂಕು ಡೈರಿ ನಿರ್ದೇಶಕರ ಸ- ಚುನಾವಣೆ ಮೇ ಇಪ್ಪತ್ತೈದಕ್ಕೆ ನಡೆಯುತ್ತೆ. ಆ, ಯಾರಿಗೆ ಟಿಕೆಟ್ ಕೊಟ್ಟರೆ ಸೂಕ್ತ ಇರುತ್ತೆ ಅಂದರೆ?
ಟಿಕೆಟು ಯಾರಿಗೆ ಕೊಟ್ಟರೆ ಸೂಕ್ತ ಅನ್ನೋದಕ್ಕಿಂತ ಜಾಲ ಹೋಬಳಿ, ಹೆಸರುಘಟ್ಟ ಹೋಬಳಿ, ದಾಸನಪುರ ಹೋಬಳಿ, ಮಧುರೆ ಹೋಬಳಿ, ನಾಲ್ಕು ಹೋಬಳಿ, ನಾಲ್ಕು ಹೋಬಳಿಯಲ್ಲಿ ಹೆಸರಿರ್ತಕ್ಕಂಥ ಯಾರೇ ಆಗಲಿ ಹೋರಾಟಗಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದ್ರು ಅಂತಾರೆ. ಸಂವಿಧಾನ ಬರೀಬೇಕಾದ್ರೆ ಹನ್ನೊಂದು ಜನ ಇದ್ದರು. ಈ ಸಂಘದಲ್ಲಿ ಬೆಂಗಳೂರು ಡೈರಿಯಲ್ಲಿ ಹದಿನೈ ಹದಿಮೂರು ಜನ ಇರ್ತಾರೆ. ಹದಿಮೂರು ಜನದಲ್ಲಿ ರೈತರ ಪರವಾಗಿ ಹೋರಾಟ ಯಾರು ಮಾಡ್ತಾನೆ ಅಂಥ ವ್ಯಕ್ತಿಗೆ ಟಿಕೆಟ್ ಕೊಟ್ಟರೆ ಈ ಮತದಾರರು, ಡೈರಿ ಅಧ್ಯಕ್ಷರುಗಳು, ನಿರ್ದೇಶಕರಾಗಿರ್ಬೋದು, ಒಳ್ಳೆ ಮತದಾರರನ್ನ ಆರ್ಸೋಕೆ ರೆಡಿ ಇದ್ದಾರೆ. ಹೋರಾಟ ಮಾಡೋ ಅಂಥವ್ರಿಗೆ ಟಿಕೆಟ್ ಕೊಟ್ಟರೆ ನಾವು ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತೀನಿ ಟಿಕೆಟ್ ತಗೊಂಡವ್ರಿಗೆ.
ಈಗ ಹಣ ಬಲ ನಡೆಯುತ್ತಾ ಜನಬಲ ನಡೆಯುತ್ತಾ ಅಂತ?
ಹಣ ಬಲ ಕೆಲವಾರು ಜನಕ್ಕೆ ನಡೀತದೆ. ಯಾರೇ ಅಂದರೆ ಸಂಘ ಸಂಸ್ಥೆ ಏನು ಅವ್ರಿಗೇನು ಗೊತ್ತಿರಲ್ಲ. ಹಣ ಬ ಹಣ ಕೇಳೋ ಅಂಥವ್ರಿಗೆ ಜನ ಬೇಕು, ಜನಗಳಿಗೆ ಸೇವೆ ಮಾಡ್ತಕ್ಕಂಥನ್ನ ಆರಿಸ್ಬೇಕು ಅನ್ನೋದು ಬುದ್ಧಿವಂತ ಮತದಾರರು.
ಹ್ಞೂ.
ಬುದ್ಧಿವಂತ ಮತದಾರರು ಹೋರಾಟ ಮಾಡೋನಿಗೆ ಟಿಕೆಟ್ ಕೊಡ್ರಿ ಅಂತ ಕೇಳ್ತಾರೆ.